ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ನನ್ನ ನಮಸ್ಕಾರಗಳು. Idioms and phrases. ಇವತ್ತು ನಾನು idioms and phrases ಹೇಗೆ ಸಾಲ್ವ್ ಮಾಡೋದು ಅಂತ ಟ್ರಿಕ್ಸ್ ಹೇಳ್ಕೊಡ್ತೀನಿ. ಆಮೇಲೆ ಕೆಲವೊಂದು ಎಕ್ಸಾಂಪಲ್ಸ್ ಕೂಡ ನಾವು ಇದರಲ್ಲಿ ಜೊತೆಲಿ ಸಲ್ ಸಾಲ್ವ್ ಮಾಡೋಣ. See, K P S C group C exams, village accountant exams, ಯಾವುದೇ ಜನರಲ್ ಇಂಗ್ಲೀಷ್ ಇರುವಂಥ ಸಬ್ಜೆಕ್ಟ್ ಯಾವುದೇ ಎಕ್ಸಾಮಲ್ಲಿರಲಿ, ಅದಕ್ಕೆಲ್ಲನೂ idioms and phrases ಬೇಕೇ ಬೇಕು. So friends, idioms and phrases ಬೇರೆ ಎಲ್ಲನೂ ನಾವು ಬೈ ಹಾರ್ಟ್ ಮಾಡ್ಬೋದು ಅಥವಾ ವೊಕ್ಯಾಬ್ಲರಿ ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ನಡೀತಾ. ಅದು idioms and phrases ರಟ್ ಹಾಕೋಕ್ಕಾಗಲ್ಲ. ಅದಕ್ಕೊಂದು ಸ್ವಲ್ಪ ಟ್ರಿಕ್ಸ್ ಯೂಸ್ ಮಾಡ್ಕೊಂಡು ನಾವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ನಾವು ಹೇಗೆ ಅಂತೀರಾ? ಸಿ, ಮೊದಲನೇ ಎಕ್ಸಾಂಪಲ್ ನೋಡಿ. ಫಸ್ಟ್ ಎಕ್ಸಾಂಪಲ್ ಏನಿದೆ? Choose the correct meaning of the idiom, that is barking up the wrong tree. ನಾವು ಇಲ್ಲಿ ಏನು ನೋಡಬೇಕು ಅಂದರೆ, idioms and phrases ಅಂದರೆ ನಾಣ್ಣುಡಿಗಳು, ಕ- ಹಿಂದಿನಲ್ಲಿ ಮುಹಾವರೆ ಅಂತ ಹೇಳ್ತೀವಿ. ಇವುಗಳನ್ನ ಹೇಗೆ ಸಾಲ್ವ್ ಮಾಡೋದು? ಆ್ಯಕ್ಚುಲಿ idioms and phrases ಏನಿರುತ್ತೆ, ಯಾರನ್ನಾದರೂ ಒಂದು ವಿಷಯ ಅರ್ಥ ಮಾಡ್ಸೋಕ್ಕೆ ಹೇಳೋಂಥ ಒಂದು ಸೆಂಟೆನ್ಸ್ ಆಗಿರುತ್ತೆ. ತುಂಬ ಉದ್ದ ಮಾತಾಡದೆ ಒಂದು ಸೆಂಟೆನ್ಸ್ ಹೇಳಿದ್ರೆ ಅದು ಅವ್ರಿಗೆ ಅರ್ಥ ಆಗೋ ಥರ ಇರುತ್ತೆ. ಈಗ ಇಲ್ಲಿ barking up the wrong tree ಅಂತ ಇದೆ. ಬಾರ್ಕಿಂಗ್ ಅಂದರೆ ಬೊಗಳೋದು, ಅಪ್ the wrong tree. ಒಂದು ಇಲ್ಲಿ ಫ ಫಸ್ಟ್ ಪಾಯಿಂಟ್ ಏನು ಅಂದರೆ, ನಾವು idioms and phrases direct meaning ತೊಗೋಕ್ಕಾಗಲ್ಲ. ಇಲ್ಲಿ ಯಾವುದಕ್ಕೂ ಡೈರೆಕ್ಟ್ ಮೀನಿಂಗ್ ಇರಲ್ಲ, ಇದಕ್ಕೊಂದು ಒಳ ಅರ್ಥ ಇರುತ್ತೆ. ಎರಡನೇದು, ಯಾವುದೇ ನಾಲ್ಕು ಆಪ್ಷನ್ ಕೊಟ್ಟಿದ್ರಲ್ಲಿ ಎರಡು ಆಪ್ಷನ್ ಏನಿರುತ್ತಲ್ಲ, ಯಾವಾಗಲೂ ಬೋಗಸ್ ಆಗಿರುತ್ತೆ. ಓಕೆ, ಇನ್ನೆರಡರಲ್ಲಿ ಫಿಫ್ಟಿ ಫಿಫ್ಟಿ ಮಾಡ್ಕೊಳ್ಳೋದಾಗಿರುತ್ತೆ. ಹೇಗೆ? Looking for a law lost dog. ಆಮೇಲೆ ಮಾ ಭಾಳಷ್ಟು ಆಪ್ಷನ್ಸಲ್ಲಿ ಏನಿರುತ್ತೆ, ಯಾವುದೋ ಒಂದು ಕಾಮನ್ ವರ್ಡ್. ಇಲ್ಲಿ ಇಡಿಯಮ್ ಆ್ಯಂಡ್ ಫ್ರೇಸಸಲ್ಲಿ ಏನು ವರ್ಡ್ ಇದೆ, ಅದೇ ಆ ಆನ್ಸರಲ್ಲಿ ಕೂಡ ಸೇಮ್ ವರ್ಡ್ ಇರುತ್ತೆ ಒಂದು, ಅದು ನಮ್ಮ ಆನ್ಸರ್ ಆಗಿರುತ್ತೆ. ಫಸ್ಟ್ ಒನ್ ನೋಡಿ, looking for a law lost dog, ಕಳೆದು ಹೋಗಿರೋ ನಾಯಿ ಹುಡ್ಕೋದಂತೆ. ಇಲ್ಲಿ ಕಳೆದು ಹೋಗಿರೋ ಹುಡುಕೋದು, ಕಳೆದು ಹೋಗಿರೋದು ಹುಡ್ಕೋದು ಅಂತ ಏನೂ ಇಲ್ಲ. ಬಾರ್ಕಿಂಗ್ ಅಂತ ಬೊಗಳೋದು, ಅಪ್ the wrong tree, ಯಾವುದೊಂದು ತಪ್ಪು ಗಿಡದ ಮೇಲೆ ನಾವು ಬೊಗಳ್ತಾ ಇದ್ದೀವಿ ಅಂದ್ರೆ ಅರ್ಥ ಸಮಯವನ್ನು ಬೇರೆ ಎಲ್ಲೋ ವ್ಯರ್ಥ ಮಾಡ್ತಾ ಇದ್ದೀವಿ ಅಂತ. ಹಾಗಾಗಿ ಮೊದಲನೇದು ಬರಲ್ಲ, ಲುಕಿಂಗ್ ಫಾರ್ ಲಾಸ್ಟ್ ಡಾಗ್ ಆಗಲ್ಲ. Option B, wasting time on unproductive efforts. ನಾನು ಹೇಳಿದೆ ವೇಸ್ಟಿಂಗ್ ಟೈಮ್ ಆನ್ ಸಮಥಿಂಗ್ ಅಂತ. ನೋಡೋಣ, ಅದೇ ಆಗಿರಬಹುದೇನೋ. ಆಪ್ಷನ್ ಬಿ ಸೈಡ್ ಇಟ್ಕೊಳ್ಳೋಣ. Option C, climbing a tree escape ಡೇಂಜರ್ನ ಹೇಳಿದೆ ಡೈರೆಕ್ಟ್ ಮೀನಿಂಗ್ ಇರಲ್ಲ ಅಂತ, ಹಾಗಾಗಿ ಆಪ್ಷನ್ ಸಿ ಕೂಡ cancel. Option four, pursuing the wrong course of action, ಯಾವುದೋ ಒಂದು ತಪ್ಪು ಕಾರ್ಯವನ್ನು ಮಾಡ್ತಾ ಇರೋದು. ಸೊ ಇಲ್ಲಿ ಹಿಂಟ್ ಇದೆ ಏನಂತ, ಇಲ್ಲಿ idioms and ಫ್ರೇಸಸಲ್ಲೂ ರಾಂಗ್ ಅಂತ ಇದೆ, ಆಪ್ಷನಲ್ಲಿ ಕೂಡ ರಾಂಗ್ ಅಂತ ಇದೆ. ಹಾಗಾಗಿ ನಮ್ಮ ಆನ್ಸರ್ ಏನಾಗುತ್ತೆ? Barking up the wrong tree ಅಂದರೆ pursuing the wrong course of action. ಹಾಗಾಗಿ ಆನ್ಸರ್ ಏನಾಗುತ್ತೆ? ಆಪ್ಷನ್ ಡಿ ಆಗುತ್ತೆ. Let see the answer friends. Answer ನೋಡೋಣ ನೋಡಿ, pursuing the wrong course course of Action. Okay, example ಎರಡನೇ ಎಕ್ಸಾಂಪಲ್ ನೋಡೋಣ. ಅದಕ್ಕಿಂತ ಮುಂಚೆ ಜನರಲ್ ಇಂಗ್ಲೀಷ್ ಹತ್ತು ಮಾದರಿ ಪ್ರಶ್ನೆ ಪತ್ರಿಕೆ ಕೆಳಗಡೆ ಲಿಂಕಲ್ಲಿ ಕೊಟ್ಟಿರ್ತೀನಿ ಹಾಗೂ ಫಸ್ಟ್ ಕಮೆಂಟಲ್ಲಿ ಕೂಡ ಇದೆ. ನೀವೇನಾದರೂ ಸಾಲ್ವ್ ಮಾಡಬೇಕು ಅಂದರೆ ಹೋಗಿ ಲಿಂಕ್ನ ಓಪನ್ ಮಾಡಿ, ಓಕೆನಾ? ಮತ್ತು ಸೆಕೆಂಡ್ ಕ್ವಶನ್ಗೆ ಹೋಗೋಣ. What does the idiom break the ice break the ice mean ಅಂದರೆ, ಬ್ರೇಕ್ the ice ಅಂದರೆ ಐಸ್ ಅನ್ನೋದು ಒಂದು ಗಟ್ಟಿಯಾದ ವಸ್ತು, ನಮಗೆ ಗೊತ್ತೇ ಇದೆ, ತುಂಬ ಸ್ಟ್ರಾಂಗ್ ಆಗಿರೋದು. ಅಂದರೆ ಯಾವುದೋ ಒಂದು ಅನ್ಬಿಲೀವೇಬಲ್ ಕೆಲಸ ಮಾಡೋದು ಅಂತ ಅರ್ಥ ಇಲ್ಲಿ ಬ್ರೇಕ್ the ice. ನೋಡೋಣ, ಟು ಮೆಲ್ಟ್ ಫ್ರೋಸನ್ ವಾಟರ್. ನಾ ಹೇಳಿದ್ದೆ ಡೈರೆಕ್ಟ್ ಆನ್ಸರ್ ಬಲ್ಲ ಅಂತ, ಹಾಗಾಗಿ ಆಪ್ಷನ್ ಎ ಆಗಲ್ಲ. Option two, to initiate conversation in a social setting. ಯಾವುದೋ ಒಂದು ಸೋಷಿಯಲ್ ಸೆಟ್ಟಿಂಗಲ್ಲಿ, ಯಾವುದೊಂದು ಸಾಮಾಜಿಕ ಇದರಲ್ಲಿ ವೇದಿಕೆಯಲ್ಲಿ ನಾವೇ ಮೊದಲು ಮಾತಾಡೋ ಮೊದಲ ಮೊದಲಿಗರಾಗುವುದು ಅಂತ ಅರ್ಥ ಇಲ್ಲಿ ಇನಿಷಿಯೇಟ್ ಕನ್ವರ್ಸೇಷನ್ ಅಂತ. ಆಗ್ಬೋದೇನೋ, ಅದು ಕೂಡ ಒಂದು ಕಠಿಣವಾದ ಕೆಲಸನೇ. ಆಪ್ಷನ್ ಬಿ ಸೈಡ್ಗೆ ಇಟ್ಟಿರೋಣ. To create an uncomfortable uncomfortable situation ಆಗಲ್ಲ. ಅನ್ಕಂಫರ್ಟಬಲ್ ಅಂದರೆ ಇಲ್ಲಿ ರಾಂಗ್ ಆಗುತ್ತೆ, ಅನ್ಕಂಫರ್ಟಬಲ್ ವರ್ಡೇ ಹೇಳುತ್ತೆ, ಇದು ಆನ್ಸರ್ ಅಲ್ಲ ಅಂತ. ಟು ಅವಾಯ್ಡ್ ಕನ್ಫ್ರಂಟೇಷನ್, ಅವಾಯ್ಡ್ ಕೂಡ ಆಗಲ್ಲ. ಅವಾಯ್ಡ್, ಅನ್ಕಂಫರ್ಟಬಲ್ ಇವೆಲ್ಲ ನೆಗೆಟಿವ್ ವರ್ಡ್ಸ್. ಇಲ್ಲೇನಿದೆ ಬ್ರೇಕ್ ಅಂತ ಇದೆ, break is a positive word, ಅಲ್ಲಿ ಕೆಲಸ ಸಾಧ್ಯ ಆಗ್ತಾ ಇದೆ. ಇವೆರಡರ ಪ್ರಕಾರ ಕೆಲಸ ಸಾಧ್ಯ ಇಲ್ಲ ಅಂತ. ಹಾಗಾಗಿ option B to initiate conversation in a social setting ಅಂತ ಆಗುತ್ತೆ ಬ್ರೇಕ್ the ice ಅಂದರೆ. ಓಕೆನಾ? ಸೊ ಆನ್ಸರ್ ನೋಡೋಣ, to initiate conversation in a social setting, option B is our answer. Okay, ಹಾಗಾಗಿ ಆಪ್ಷನ್ ಸಾರಿ ನೆಕ್ಸ್ಟ್ ಕ್ವಶನ್ ನೋಡೋಣ. <clears throat> Hit the nail on the head. Nail ಅಂದರೆ ಇಲ್ಲಿ ಉಗುರಲ್ಲ, ನೇಲ್ ಅಂದರೆ ಮೊಳೆ, ಕಬ್ಬಿಣ ಮೊಳೆ ಬರುತ್ತಲ್ಲ ಅದನ್ನು ಅಂತ ಹೇಳೋದು. ನೇಲ್ನ ತಲೆ ಮೇಲೆ ಹೊಡೆಯೋದು ಅಂದ್ರೆ ನೇರವಾಗಿ ಅಂತ ಅರ್ಥ. Hit the nail on the head. Okay, ಮೊಳೆಯ ತಲೆ ಮೇಲೆ ಹೊಡೆಯೋದು. <clears throat> To accidentally drop a hammer, direct answer ಆಗಲ್ಲ, ಹಾಗಾಗಿ ಆಪ್ಷನ್ ಎ ನಮ್ಮ ಆನ್ಸರ್ ಅಲ್ಲ. ಟು ಕ್ರಿಟಿಸೈಸ್ ಸಮ್ಒನ್ ಹಾರ್ಶ್ಲಿ, ಇಲ್ಲಿ ಕ್ರಿಟಿಸೈಸ್ ಮಾಡೋದಂದರೆ ಅಗೇನ್ ನೆಗೆಟಿವ್ ಟರ್ಮ್. ನಾವೇನು ಮಾಡ್ತಿದ್ದೀವಿ, ಒಬ್ಬರಿಗೆ ನೇರವಾಗಿ ಏನೋ ಹೇಳ್ತಾ ಇದ್ದೀವಿ ಅಂತ ಈ ಸೆಂಟೆನ್ಸ್ ಅರ್ಥ ಆಗುತ್ತೆ. ಈ idioms ಆ್ಯಂಡ್ phrases ಅರ್ಥ ಏನಾಗುತ್ತೆ, ಯಾರಿಗೋ ಒಂದು ನೇರವಾಗಿ ಹೇಳೋದು ಅಂತ ಅರ್ಥ ಆಗುತ್ತೆ. ಹಾಗಾಗಿ ಕ್ರಿಟಿಸೈಸ್ ಮಾಡೋದು ಬರಲ್ಲ, ಹಾಗಾಗಿ ಆಪ್ಷನ್ಸ್ ಬಿ ಕೂಡ ರಾಂಗ್ ಆಗುತ್ತೆ. To express exactly the right thing, hit the nail on the head. Head ಅಂದರೆ ನೇರವಾಗಿ ಹೊಡೆಯೋದು, ಅಂದರೆ ಎಕ್ಸ್ಪ್ರೆಸ್ ಮಾಡೋದು, ಎಕ್ಸಾಕ್ಟ್ಲಿ ಎಕ್ಸ್ಪ್ರೆಸ್ ಮಾಡೋದು, ರೈಟ್ ಥಿಂಗ್, ಸರಿಯಾದ ಮಾತನ್ನು ಸರಿಯಾಗಿ ಕೊಟ್ಟು ಬಿಡೋದು. ಹಾಗಾಗಿ ಆಪ್ಷನ್ ಸಿ ನಮ್ಮ ಆನ್ಸರ್ ಆಗಿರ್ಬೋದು. ಆಪ್ಷನ್ ಡಿ ನೋಡೋಣ, to injure oneself while working ಅಲ್ಲ, ಇಲ್ಲಿ ನೇಲ್ ಅಂದರೆ ಅರ್ಥ ಡೈರೆಕ್ಟಾಗಿ ಬರಲ್ಲ, ನೇಲ್ ಅಂದರೆ ಮೊಳೆ ಅಂತ ಆಗುತ್ತೆ, ನೇಲ್ ಅಂದರೆ ಉಗುರು ಅಂತ ಆಗಲ್ಲ. ಹಾಗಾಗಿ ನಮ್ಮ ಆನ್ಸರ್ ಏನಾಗುತ್ತೆ, ಆಪ್ಷನ್ ಸಿ ಆಗುತ್ತೆ. ಆನ್ಸರ್ ನೋಡೋಣ, C, option C, to express exactly the right thing. ಓಕೆನಾ? Question number four, if someone is on the same page, someone is on the same page, ಒಂದೇ ಪುಟದ ಮೇಲಿರೋದು. ಒಂದೇ ಪುಟದ ಮೇಲೆ ಇರೋದು ಅಂದರೆ ಇಬ್ಬರು ಭಾವನೆಗಳು ಒಂದೇ ಆಗಿರ್ಬೋದು ಅಥವಾ ಒಂದೇ ಫೀಲಿಂಗ್ ಆಗಿರ್ಬೋದು. ಇಲ್ಲಿ direct meaning. To read a book together, ಒಂದು ಪುಸ್ತಕ ಇಬ್ಬರು ಜೊತೆಗೆ ಓದೋದು ಅಂದರೆ ಡೈರೆಕ್ಟ್ ಮೀನಿಂಗ್ ಆಗುತ್ತೆ. ಡೈರೆಕ್ಟ್ ಮೀನಿಂಗ್ ಅಂದರೆ ಅದು ಆನ್ಸರ್ ಆಗಿರಲ್ಲ. To have the same understanding or agreement, same, ಇಲ್ಲೂ ಏನಿದೆ ಸೇಮ್, ಒಂದು ಹಿಂಟಿದೆ. ನಮ್ಮದು ಆಪ್ಷನ್ ಬಿ ಆನ್ಸರ್ ಆಗಿರಬಹುದು ಅಂತ ಇದನ್ನು ಸೈಡ್ಗಿಡೋಣ. Will see the next one. <clears throat> To be confused about a topic, ಇಲ್ಲಿ ಕನ್ಫ್ಯೂಷನ್ ಇಲ್ಲವೇ ಇಲ್ಲ. Same, they are on the same page, ಒಂದೇ ಪುಟದ ಮೇಲಿದ್ದಾರೆ. ಹಾಗಾಗಿ option C is not our answer. To disagree, disagree ಮತ್ತು ಇಲ್ಲಿ ನೆಗೆಟಿವ್ ಟರ್ಮ್ ಆಗುತ್ತೆ, ಕನ್ಫ್ಯೂಷನ್ ಕೂಡ ನೆಗೆಟಿವ್ ಟರ್ಮ್ ಆಗುತ್ತೆ. ಇಲ್ಲಿ ಪಾಸಿಟಿವ್ ಟರ್ಮ್ ಏನಿದೆ, ಇಲ್ಲಿ ಸೇಮ್ ಇದೆ, idioms ಆ್ಯಂಡ್ phrases ಆನ್ಸರಲ್ಲಿ ಕೂಡ ಸೇಮ್ ಅಂತ ಇದೆ. ಹಾಗಾಗಿ option B is our answer. So B, to have the same understanding or agreement. ಒಂದೇ ಪುಟದ ಮೇಲೆ ಇದ್ದೀವಿ ಅಂದರೆ ಒಂದೇ ಭಾವನೆ ಅಥವಾ ಒಂದೇ ಅರ್ಥ ಇದೆ, ಒಂದು ಮಾತಿಗೆ ಇಬ್ಬರು ಒಪ್ಕೊತಾ ಇದ್ದೀವಿ ಅನ್ನೋದಕ್ಕೆ ನಾವೇನಂತ ಹೇಳ್ತೀವಿ? On being on the same page ಅಂತ ಹೇಳ್ತೀವಿ. Question number five, what does the phrase let the cat out of the bag, ಬೆಕ್ಕನ್ನು ಬ್ಯಾಗ್ನಿಂದ ಹೊರ ಹೋಗೋಕೆ ಬಿಡೋದು. To release a cat from a bag, direct answer again, so wrong. To keep a secret, ಇಲ್ಲಿ let the cat out of the bag ಅಂದರೆ ಹೊರಗಡೆ ಬಿಡೋದು ಅಂತ ಆಗ್ತಾ ಇದೆ. ಕೀಪ್ ಅ ಸೀಕ್ರೆಟ್ ಅಂದರೆ ರಾಂಗ್ ಆಗುತ್ತೆ. ಸೀಕ್ರೆಟ್ ಇಟ್ಕೊತಿಲ್ಲ, ಹೊರಗೆ ಹಾಕ್ತಾ ಇದ್ದೀವಿ, ಅದು ಅದು ಆ ಥರ ಮೀನಿಂಗ್ ಬರೋಂಥದ್ದು ಏನೋ ನೋಡಬೇಕು. To reveal a secret by mistake, ಇದು ನಮ್ಮ ಆನ್ಸರ್ ಆಗ್ಬೋದು. ಯಾಕಂದರೆ to catch a cat, catch ಕ್ಯಾಟ್ನಲ್ಲಿ ನಾವು ಕ್ಯಾಚ್ ಮಾಡ್ತಿಲ್ಲ, ಹಿಡಿತಾ ಇಲ್ಲ, ಅದನ್ನು ನಾವು ಹೊರಗೆ ಹೋಗಿ ಬಿಡ್ತಾ ಇದೀವಿ. ಅದಕ್ಕೆ ನಮ್ಮ ಆನ್ಸರ್ ಏನಾಗುತ್ತೆ? To reveal a secret by mistake. ಗೊತ್ತಿದ್ದು ಗೊತ್ತಿರಲಾರ್ದೇನೋ ನಮ್ಮ ಬಾಯಿಂದ ಅಥವಾ ನಮ್ಮ ಮಾತಿನಲ್ಲಿ ನಮ್ಮ ಸೀಕ್ರೆಟ್ನ ಹೊರ ಹಾಕೋದು ಅಂತ ಆನ್ಸರ್ ಆಗುತ್ತೆ. ಹಾಗಾಗಿ our answer will be option C, to reveal a secret by mistake. Question number six, what does cost an arm and a leg, ಕೈ ಕಾಲುಗಳ ಬೆಲೆ ತೆಗೆಯೋದು, cost an arm and leg. Okay, ಹಾಗಂದ್ರೆ ಏನಂತ ಅರ್ಥ? To buy something at a discount. ಇಲ್ಲಿ ಡಿಸ್ಕೌಂಟ್ ಅಲ್ಲ, ಆರ್ಮ್ ಆ್ಯಂಡ್ ಅ ಲೆಗ್ ಅಂದರೆ ದೇಹದ ಭಾಗಗಳು ಎಷ್ಟೊಂದು ಬೆಲೆ ಉಳ್ಳಂಥವು ಅಂತ ಬೆಲೆ ಕೊಟ್ಟು ಏನನ್ನೋ ತೊಗೊಳ್ಳೋದು ಅಂತ ಅರ್ಥ. ಹಾಗಾಗಿ ಡಿಸ್ಕೌಂಟ್ ಅಂತ ಬಂದ ತಕ್ಷಣ ಇದೇನಾಗುತ್ತೆ? ರಾಂಗ್ ಆನ್ಸರ್ ಆಗುತ್ತೆ. ಆಪ್ಷನ್ ಎ ನಮ್ಮ ಆನ್ಸರ್ ಅಲ್ಲ. To be very expensive, okay, to be very expensive, ಹೌದು, ಕೈ ಮತ್ತು ಕಾಲುಗಳೆಷ್ಟು ಎಕ್ಸ್ ಎಕ್ಸ್ಪೆನ್ಸಿವ್ ಇರುತ್ತೆ, ಒಂದು ಸಲ ಡ್ಯಾಮೇಜ್ ಆದರೆ ಮತ್ತೆ ಬರಲ್ಲ. ಹಾಗಾಗಿ ಆಪ್ಷನ್ ಬಿ ನಮ್ಮ ಆನ್ಸರ್ ಆಗಿರಬಹುದು. ನೋಡೋಣ. To trade body parts for money, no no no, ಇದು ತಪ್ಪಾಗುತ್ತೆ, ಡೈರೆಕ್ಟ್ ಆನ್ಸರ್ ಆಗುತ್ತೆ. To make a risk risky investment, ಇಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಿಲ್ಲ, ಡೈರೆಕ್ಟಾಗಿ ಏನು ಮಾಡ್ತಾ ಇದ್ದೀವಿ, ಎಷ್ಟು ಎಕ್ಸ್ಪೆನ್ಸಿವ್ ಅಂತ ಹೇಳ್ತಾ ಇದ್ದೀವಿ, ರಿಸ್ಕಿ ಇಲ್ಲ.
ಅಷ್ಟೊಂದು ಕಾಸ್ಟ್ಲಿ ಇದೆ ಅಂತ ಹೇಳ್ತಾ ಇದ್ದೀವಿ. ರಿಸ್ಕಿ ಅಂದರೆ ಅದು ಲಾಸ್ ಆಗ್ಬೋದು, ಪ್ರಾಫಿಟ್ ಆಗ್ಬೋದು ಅನ್ನೋ ಥರ ಇರುತ್ತೆ. ಆಪ್ಷನ್ ಇದೆ, ಇಲ್ಲಿ ಆಪ್ಷನ್ನೇ ಇಲ್ಲ, it is actually costly ಅಂತ ಹೇಳ್ತಾ ಇದ್ದೀವಿ. ಹಾಗಾಗಿ ನಮ್ಮ ಆನ್ಸರ್ ಏನಾಗುತ್ತೆ? Option B, to be very expensive. ಇಲ್ಲಿ ಪರಂತು ಆಗ್ಬೋದು, ಆಗದೇನೂ ಇರ್ಬೋದು ಅಂತ ಇದೆ, ಇನ್ವೆಸ್ಟ್ಮೆಂಟ್ ಅಂತ ಇದೆ. ಇಲ್ಲ, ಇಲ್ಲಿ ನಾವು ಖರ್ಚು ಮಾಡ್ತಾ ಇದ್ದೀವಿ. ಇನ್ವೆಸ್ಟ್ ಮಾಡಿದಾಗ ಲಾಭನೂ ಬರ್ಬೋದು, ಅಲ್ಲಿ ಹಾಗಲ್ಲ, we are spending it, ಖರ್ಚು ಮಾಡ್ತಾ ಇದ್ದೀವಿ. ಹಾಗಾಗಿ option B is our answer, to be very expensive. Okay, so option B is our answer. Next question number seven, choose the correct meaning of once in a blue moon. Once in a blue moon, ಯಾವತ್ತೋ ಒಂದು ಸಲ ನೀಲಿ ಚಂದ್ರನಲ್ಲಿ, ಯಾವತ್ತೋ ಒಂದು ಸಲ ನೀಲಿ ಚಂದ್ರನಲ್ಲಿ. Once in a blue moon ಅಂದರೆ ಯಾವತ್ತೋ ಒಂದು ಸಲ, ರೇರ್ಲಿ. ಹಾಗಾಗಿ ಎವ್ರಿ ಡೇ ಅಂದರೆ ರಾಂಗ್ ಆಗುತ್ತೆ. ವೆರಿ ರೇರ್ಲಿ ಆಗಿರಬಹುದು, ಯಾಕಂದರೆ ವೆರಿ ರೇರ್ಲಿ ಅಂದರೆ ತುಂಬ ವಿರಳವಾಗಿ. ಡ್ಯೂರಿಂಗ್ ಅ ಲೂನಾರ್ ಎಕ್ಲಿಪ್ಸ್ ಎಲ್ಲ ತಪ್ಪಾಗುತ್ತೆ. At midnight, at midnight ಅಂದರೆ ಮತ್ತೆ ಪ್ರತಿದಿನ ಅಂತ ಆಗುತ್ತೆ. ಸೊ ಉತ್ತರ ಏನಾಗುತ್ತೆ? ಒನ್ಸ್ ಇನ್ ಯಾವತ್ತೋ ಒಂದು ದಿನ ಅಂದಾಗ ವೆರಿ ರೇರ್ಲಿ ಅಂತ ಆಗುತ್ತೆ. Option B is our answer, that is very rarely. Okay, eighth question, what does burn the midnight oil? ಮಧ್ಯರಾತ್ರಿ ಎಣ್ಣೆ ಸುಡೋದು. ಮಧ್ಯರಾತ್ರಿ ಎಣ್ಣೆ ಸುಡೋದು ಅಂದ್ರೇನು? ತುಂಬ ಶ್ರಮ ಪಡೋದು ಅಂತ ಅರ್ಥ ಆಗುತ್ತೆ. ಆ ಥರದ ಮೀನಿಂಗ್ ಕೊಡೋಂಥ ಇದು ಮೀ ಆಪ್ಷನ್ ಯಾವುದಿದೆ ನೋಡಿ. ಟು ವೇಸ್ಟ್ ಟೈಮ್, ವೇಸ್ಟ್ ಮಾಡ್ತಾ ಇಲ್ಲ. ಮಿಡ್ ನೈಟ್ ಆಯಿಲ್, ಮಧ್ಯರಾತ್ರಿವರೆಗೂ ಎಚ್ಚರ ಇದ್ದು ಶ್ರಮ ಪಡ್ತಿದ್ದೀವಿ ಅಂದರೆ it is not wasting, it is doing something very productive. ಯಾವುದೋ ಒಂದು ತುಂಬ ಮುಖ್ಯವಾದ ಕೆಲಸ ಮಾಡ್ತಾ ಇರೋದು ಅಂತ ಅರ್ಥ. ಹಾಗಾಗಿ waste time sleeping during the night, ಮಲಗೋದ್ರಲ್ಲಿ ಕಾಲ ಕಾಲಹರಣ ಮಾಡೋದಂತೆ, ಹಾಗಾಗಿ ರಾಂಗ್ ಆಗುತ್ತೆ option. To work late into the night, okay, ತುಂಬ ತಡವಾಗಿ ತಡ ರಾತ್ರಿವರೆಗೂ ಕೆಲಸ ಮಾಡೋದು, ಆಪ್ಷನ್ ಬಿ ಆಗಿರಬಹುದೇನು. ಟು ಕನ್ಸರ್ವ್ ಎಲೆಕ್ಟ್ರಿಸಿಟಿ, ಅದು ಡೈರೆಕ್ಟ್ ಮೀನಿಂಗ್ ಆಗುತ್ತೆ, ಹಾಗಾಗಿ ಆಪ್ಷನ್ ಸಿ ರಾಂಗ್ ಆಗುತ್ತೆ. To start a fire at night, ಅದು ಕೂಡ ಅಸಂಬದ್ಧ ಆಪ್ಷನ್ ಆಗುತ್ತೆ, ಹಾಗಾಗಿ ಆ ಹೇಳಿಕೆನೂ ಸರಿ ಹೊಂದಲ್ಲ. ಇಲ್ಲಿ ಆಪ್ಷನ್ ಬಿ ನಮ್ಮ ಉತ್ತರ ಆಗಿರುತ್ತೆ. ಓಕೆನಾ? So option B, to work late into the night, ಮಧ್ಯರಾತ್ರಿವರೆಗೂ ಕೆಲಸ ಮಾಡೋದನ್ನು ನಾವೇನಂತ ಹೇಳ್ತೀವಿ? Burn oil in at night ಅಂತ ಹೇಳ್ತೀವಿ. ಓಕೆ, ರಾತ್ರಿ ಎಣ್ಣೆ ಸುಡೋದು ಅಂತ ಹೇಳ್ತೀವಿ. Question number nine, if someone is in the same boat, ನಾವು ತುಂಬ ಸಲ ಇದನ್ನು ಓದಿರ್ತೀವಿ, ಇದು very common idiom and phrase. ಹೇಗೆ? Sailing in the same boat ಅಂದರೆ ಇಬ್ಬರು ಒಂದೇ ಸಿಚುವೇಶನಲ್ಲಿದ್ದೀವಿ ಅಂತ ಒಂದು ಮೀನಿಂಗ್ ಕೆಳಗಡೆ ಯಾವ ಆಪ್ಷನ್ ಹೇಳುತ್ತೆ ನೋಡೋಣ. They are arguing, ಇಲ್ಲಿ ಆರ್ಗ್ಯೂ ಮಾಡ್ತಾ ಇಲ್ಲ. ಸೇಮ್ ಅಂದರೆ ಒಂದೇ ಸಿಚುವೇಶನಲ್ಲಿದ್ದೀವಿ, ಹಾಗಾಗಿ ಆರ್ಗ್ಯೂ ಮಾಡ್ತಾ ಇಲ್ಲ. ಆಪ್ಷನ್ ಎ ತಪ್ಪಾಗುತ್ತೆ. They are experiencing the same situation, ಮತ್ತು ಇಲ್ಲಿ ಸೇಮ್ ಅನ್ನೋ ಪದ ಎರಡಕ್ಕೂ ಬಂತು, ಹಾಗಾಗಿ ಇದು ನಮ್ಮ ಆನ್ಸರ್ ಆಗಿರ್ಬೋದು. ಅಥವಾ ಚಾಲೆಂಜ್, ಸೇಮ್ ಸಿಚುವೇಶನ್ ಅಥವಾ ಚಾಲೆಂಜ್ ಇಬ್ಬರೂ ಫೇಸ್ ಮಾಡ್ತಾ ಇದ್ದಾರೆ. They are sailing together, sailing ಅದು ಇಬ್ಬರು ಈಜ್ತಾ ಇದ್ದಾರಂತೆ, ಇದು ಡೈರೆಕ್ಟ್ ಅರ್ಥ ಆಗುತ್ತೆ, ಇದು ಬರಲ್ಲ. ಯಾಕಂದರೆ ಇಡಿಯಮ್ phrases ಅಂದ್ರೆ ಒಳ ಅರ್ಥ, ನಾಣ್ಣುಡಿ, ಅರ್ಥಗರ್ಭಿತವಾದ ಶಬ್ದ, ಸೆಂಟೆನ್ಸ್ ಅಂತ ವಾಕ್ಯ ಅಂತ ಆಗುತ್ತೆ. They are lost at a sea, ಸಮುದ್ರದಲ್ಲಿ ಕಳೆದೋದ್ರು, ಇದು ಮತ್ತೆ ಹೇಳಿದ್ನಲ್ಲ ಸಂಬದ್ಧವಾದ ಒಂದು ಸೆಂಟೆನ್ಸ್ ಆಗುತ್ತೆ. ಹಾಗಾಗಿ ನಮ್ಮ ಉತ್ತರ ಏನಾಗುತ್ತೆ? They are experiencing, ಇಬ್ಬರು ಒಂದೇ ಥರದ ಸಿಚುವೇಶನನ್ನು ಅಥವಾ ಒಂದೇ ಥರದ ಚಾಲೆಂಜನ್ನು ಎದುರಿಸ್ತಾ ಇದ್ದಾರೆ. ಹಾಗಾಗಿ option B, they are experiencing the same situation or a challenge. So ನಾನು ನೋಡ್ತಾ ಇರೋ ಹಾಗೆ ಮ್ಯಾಕ್ಸಿಮಮ್ ಎಲ್ಲ ಆನ್ಸರ್ ಬಿ ಅಂತಲೇ ಇದೆ, ಅದನ್ನು ಜಾಸ್ತಿ ಫೋಕಸ್ ಮಾಡಿಬಿಡಿ. ಅಲ್ಲಿ ನಾನು ಮೀನಿಂಗ್ ಪ್ರಕಾರ ಅದರ ಅರ್ಥ ನಿಜವಾಗ್ಲೂ ಯಾವುದಾಗುತ್ತೆ ಅದ್ರ ಪ್ರಕಾರ ನಾನು ಆನ್ಸರ್ ಟಿಕ್ ಮಾಡ್ತಾ ಇದ್ದೀನಿ. Okay, question number ten, what does kick the bucket? ಬಕೆಟ್ನ ಒದೆಯೋದು, ಬಕೆಟ್ ಅಂದರೆ ನಮಗೊಂದು <clears throat> ಹಿಡಿದಿಡುವಂಥ ವಸ್ತು, ನೀರಿನಾಗಲಿ ಅಥವಾ ನಾವೇನು ಬೇಕಿದ್ದ ವಸ್ತುನ ಅದರಲ್ಲಿ ಹಾಕಿರ್ತೀವಿ. ಬಕೆಟ್ ಒದ್ದಾಗ ಏನಾಗುತ್ತೆ, ನಾವು ಬೇಕಾಗಿರೋ ವಸ್ತು ಚೆಲ್ಲಿ ಹಾಳಾಗಿ ಹೋಗುತ್ತೆ. ಇದು ಅರ್ಥ ಕೊಡುವಂಥದ್ದು. ಕಿಕ್ the bucket ಅಂದರೆ to play a game with a bucket ಅಲ್ಲ. ಟು ಡೈ ಇರ್ಬೋದೇನೋ. ಟು ಬೈ ಅ ಬಕೆಟ್, ಒದಿತಾ ಇದ್ದೀವಿ ಅಂದ್ರೆ ಅರ್ಥ ಖರೀದಿ ಖರೀದಿ ಮಾಡ್ತಿದ್ದೀವಿ ಅಂತ ಅಲ್ಲ. To empty a bucket, empty bucket ಅಂದರೆ ಅದು ಮತ್ತೆ ಡೈರೆಕ್ಟ್ ಮೀನಿಂಗ್ ಆಗುತ್ತೆ. ಟು ಡೈ ಅಂದರೆ ಶರೀರದಲ್ಲಿರೋ ಆತ್ಮ ಹೊರ ಹೋಗ್ತಾ ಇದೆ ಅಂತ ಹೇಳೋದಕ್ಕೆ ಏನು ಹೇಳ್ತಾ ಇದ್ದೀವಿ? ಕಿಕ್ the bucket ಅಂತ ಹೇಳ್ತಾ ಇದ್ದೀವಿ. ಹಾಗಾಗಿ ನಮ್ಮ ಉತ್ತರ ಏನಾಗುತ್ತೆ? ಆಪ್ಷನ್ ಬಿ ಆಗುತ್ತೆ, ಟು ಡೈ. ಸಾವನ್ನು ನಾವೇನಂತ ಹೇಳ್ತೀವಿ idioms and phrases kick the bucket ಅಂತ ಹೇಳ್ತೀವಿ. Question number eleven, what does the idiom cut to the chase? Cut to the chase, chase ಅಂದರೆ ಫಾಲೋ ಮಾಡೋದು, ಕಟ್ ಟು the chase ಅಂದರೆ ಯಾರೋ ಓಡ್ತಾ ಇದ್ದಾರೆ ಅವ್ರಿಗೆ ಹಿಡಿಯೋದು ಅಂತ ಅರ್ಥ, ಅವ್ರನ್ನ ಅವರ ಗತಿನ ನಿಲ್ಲಿಸೋದು ಅಂತ ಅರ್ಥ. ಟು ಶಾರ್ಟನ್ ಅ ಮೂವಿ, ಇಲ್ಲಿ ಮೂವಿ ಬಗ್ಗೆ ಮಾತಾಡ್ತಿಲ್ಲ ನಾವು, ಒಂದು ಮೂವಿನ ಚಿಕ್ಕದಾಗಿ ಮಾಡೋದನ್ನು to cut to the chase ಅಂತ ಹೇಳ್ತಾರೆ, ರಾಂಗ್ ಆಗುತ್ತೆ ಇದು. To get straight to the point ಅಂದರೆ ಯಾರೋ ಸುತ್ತಿ ಬಳಸ್ತಿ ಮಾತಾಡ್ತಿರ್ಬೇಕಾದ್ರೆ ನೇರವಾದ ಮಾತಿಗೆ ಬಾ ಅಂತ ಹೇಳೋದಕ್ಕೆ ಕಟ್ ಟು the chase ಅಂತ ಹೇಳ್ಬೋದು ನಾವು. ಹಾಗಾಗಿ ಆಪ್ಷನ್ ಬಿ ನಮ್ಮ ಆನ್ಸರ್ ಆಗಿರ್ಬೋದು. ಟು ಸ್ಟಾರ್ಟ್ ಅ ರೇಸ್, ಇಲ್ಲ, ಇಲ್ಲಿ ನಾವು ಕಟ್ ಮಾಡ್ತಾ ಇದ್ದೀವಿ, ಚೇಸ್ನ ಚೇಸ್ ಮಾಡಿ ಕಟ್ ಮಾಡ್ತಾ ಇದ್ದೀವಿ, ಹಾಗಾಗಿ ರೇಸ್ ಸ್ಟಾರ್ಟ್ ಮಾಡೋದಂತಾಗಲ್ಲ, ಎಂಡ್ ಮಾಡೋದಂತಾಗುತ್ತೆ. ಟು ಅವಾಯ್ಡ್ ಕನ್ಫ್ರಂಟೇಷನ್, ಕನ್ಫ್ರಂಟೇಷನ್ನ ಅವಾಯ್ಡ್ ಮಾಡೋದಲ್ಲ, ಕನ್ಫ್ರಂಟೇಷನ್ ಮಾಡಿಸೋದು. ಕನ್ಫ್ರಂಟೇಷನ್ ಅಂದರೆ ಏನು ಗೊತ್ತಾ? ಎದುರಿನವ್ರನ್ನ ಒಪ್ಕೊಳ್ಳೋ ಹಾಗೆ ಮಾಡೋದು, ಅದನ್ನು ಕನ್ಫ್ರಂಟೇಷನ್ ಅಂತ ಹೇಳ್ತೀವಿ. ಅಥವಾ ನಾವು ಯಾರಿಗೋ ಒಪ್ಕೊ ಒಪ್ ಒಪ್ಕೊಳ್ಳೋದು, ಸರೆಂಡರ್ ಆಗೋದನ್ನ ಕನ್ಫ್ರಂಟೇಷನ್ ಅಂತ ಹೇಳ್ತೀವಿ. So cut to the chase ಅಂದರೆ ಉತ್ತರ to get to the straight point, ನೇರವಾದ ಮಾತಿಗೆ ಹೋಗೋದು. Option two option B to get straight to the point ಅಂತ ಇಲ್ಲಿ ಉತ್ತರ ಆಪ್ಷನ್ ಬಿ ಆಗುತ್ತೆ.
Next question number twelve, choose the correct meaning of under the weather. Under the weather, ಹವಾಮಾನದ ಅಡಿಯಲ್ಲಿ, ಹವಾಮಾನದ ಅಡಿಯಲ್ಲಿ. ಬಿನಿತ್ ಸ್ಟಾರ್ಮಿ ಸ್ಕೈ ಅಲ್ಲ, ಇದು ಡೈರೆಕ್ಟ್ ಮೀನಿಂಗ್ ಆಗುತ್ತೆ, ಹಾಗಾಗಿ ಆಪ್ಷನ್ ಎ ಅಲ್ಲ. ಫೀಲಿಂಗ್ ಇಲ್ ಆರ್ ಸಿಕ್ ಅಂದರೆ ವಾತಾವರಣದಿಂದ ನಾನು <clears throat> ಕುಗ್ಗದಂಗಾಗಿದ್ದೀನಿ ಅಂತ ಇರುತ್ತೆ. ಆಪ್ಷನ್ ಬಿ ನಮ್ಮ ಆನ್ಸರ್ ಆಗಿರ್ಬೋದು. ಕೆಳಗಡೆ ನೋಡೋಣ. ಎಂಜಾಯಿಂಗ್ ಅ ಸನ್ನಿ ಡೇ, ಇಲ್ಲ, ತಪ್ಪಾಗುತ್ತೆ. ಹ್ಯಾವಿಂಗ್ ಅ ಗುಡ್ ಮೂಡ್, ಇವೆಲ್ಲ ನೇರವಾದ ಅರ್ಥಗಳಂತೂ ಕೊಡಂತ ಕೊಡಂತವು. ಒಳಾರ್ಥ ಬೇಕು ಅಂದರೆ ಇಲ್ಲಿ ಇರೋದು ಇದೊಂದೇ, ಫೀಲಿಂಗ್ ಇಲ್ ಆರ್ ಸಿಕ್. ಇವೆಲ್ಲನೂ ಆಕಾಶಕ್ಕೆ ಸಂಬಂಧಪಟ್ಟಂಗೆ, ಸೂರ್ಯಂಗೆ ಸಂಬಂಧಪಟ್ಟಂಗೆ ಅಥವಾ ಮೂಡ್ ಒಳ್ಳೆಯ ಒಂದು ಮನಸ್ಥಿತಿಗೆ ಸಂಬಂಧಪಟ್ಟಂಗೆ ಹೇಳಿಕೆಗಳು ಕೊಟ್ಟಿದೆ. ಇಲ್ಲಿ ಒಳಾರ್ಥ ಕೊಡೋಂಥ ಹೇಳಿಕೆ ಒಂದೇ, ಫೀಲಿಂಗ್ ಇಲ್ ಆರ್ ಸಿಕ್. ನಾನು ವಾತಾವರಣದಿಂದ ನನಗೆ ಎಫೆಕ್ಟ್ ಆಗಿದೆ, ಅದಕ್ಕೆ ವಾತಾವರಣದ ಒಂದು ಇದಕ್ಕೆ ನಾನು ಒಳಪಟ್ಟಿದ್ದೀನಿ ಅಂತ ಹೇಳೋದನ್ನು ನಾವೇನು ಹೇಳ್ತೀವಿ, ಫೀಲಿಂಗ್ ಇಲ್ ಆರ್ ಸಿಕ್ ಅಂತ ಹೇಳೋದಕ್ಕೆ ಅಂಡರ್ the weather ಅಂತ ಹೇಳ್ತೀವಿ. So answer is option B, that is feeling ill or sick. Question number thirteen. ಇಲ್ಲಿ ಏನು ಮಾಡಬೇಕು ಅಂತ ನೀವು ಕ್ವಶನ್ ಓದಿದ ತಕ್ಷಣ ಎರಡು ವೇಸ್ಟ್ ಆಪ್ಷನ್ಸ್ನ ಮೊದಲು ತೆಗೆದುಬಿಡಬೇಕು. ಫಿಫ್ಟಿ ಫಿಫ್ಟಿ ಮಾಡ್ಕೊಂಡು ಇನ್ನೆರಡು ಯಾವುದಾದ್ರೂ ಮೇಜರ್ ನಿಮ್ಗೆ ಇರುತ್ತಲ್ಲ, ಡೌಟ್ ಇರುತ್ತಲ್ಲ ಅಂತ ಎರಡನ್ನ ಇಟ್ಕೊಂಡು ಅನ್ ಮತ್ತೊಂದು ಮತ್ತೊಂದು ಸಲ ಓದಬೇಕು. ಲೈಕ್ ಬೈಟ್ the bullet, ನಾವು ರೈಫಲಲ್ಲಿರೋ ಬಂದೂಕಲ್ಲಿರೋ ಬುಲೆಟ್ನ ತಿನ್ನೋಕ್ಕಾಗತ್ತಾ? ಬೈಟ್ the bullet ಅಂದರೆ ಯಾವುದೋ ಹಾರ್ಡ್ ಸಿಚುವೇಶನ್ ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ದೀವಿ. To literally bite a bullet, option A ತಪ್ಪಾಗುತ್ತೆ. ಟು ಫಿನಿಶ್ ಮೀಲ್ ಕ್ವಿಕ್ಲಿ ತಪ್ಪಾಗುತ್ತೆ. To express frustration, C option D ಅಥವಾ ಆಪ್ಷನ್ ಬಿ ಆಗಿರ್ಬೋದು ನಮ್ಮ ಉತ್ತರ. ಹಾಗಾಗಿ ಫಿಫ್ಟಿ ಫಿಫ್ಟಿಯಲ್ಲಿ ನಾವೇನು ಮಾಡೋಣ, ಆಪ್ಷನ್ ಎ ಮತ್ತು ಆಪ್ಷನ್ ಸಿನ ತೆಗೆದಾಕ್ಬಿಡೋಣ. ಓಕೆ, ಈಗ will talk only about B ಮತ್ತು ಡಿ ಬಗ್ಗೆ ಮಾತಾಡೋಣ. To endure a painful or unpleasant situation, ಬುಲೆಟ್ನ ಮೆಲಿಯೋದು ಅಥವಾ ಕಚ್ಚೋದು ಅಂದರೆ ಯಾವುದೋ ಒಂದು ಕಠಿಣ ಪರಿಸ್ಥಿತಿನ ಅಥವಾ ಕಠಿಣವಾದ ನೋವನ್ನು, ಮಾನಸಿಕ ನೋವನ್ನು ನುಂಗಿ ಬಿಡೋದು, ಎಕ್ಸ್ಪ್ರೆಸ್ ಮಾಡದೇ ಇರೋದು, ಒಬ್ಬರ ಮುಂದೆ ಹೇಳ್ಕೊಳ್ಳಾರ್ದೇ ಅದನ್ನು ನುಂಗಿ ಬಿಡೋದನ್ನು ನಾವೇನಂತ ಹೇಳ್ತೀವಿ? To endure a painful or pleasant situation, we call it as bite the bullet. Bullet ತುಂಬ ಕಠಿಣವಾದ್ದು, ಶರೀರದಲ್ಲಿ ಹೊಕ್ಕೊಂಡ್ರೆ ಸಾವೇ ಬಂದ್ಬಿಡುತ್ತೆ, ಸತ್ತೇ ಹೋಗ್ತಾರೆ. ಅಂಥದ್ದನ್ನು ಕೂಡ ನುಂಗೋದಕ್ಕೆ ನಾವೇನಂತ ಹೇಳ್ತೀವಿ? ಅಂಥ ಕಠಿಣವಾದ ಸಿಚುವೇಶನ್ನ ಒಬ್ಬ ವ್ಯಕ್ತಿ ನುಂಗ್ತಾನೆ ಅಂದರೆ ಅದನ್ನು ನಾವು ಆಪ್ಷನ್ ಬಿ ನಮ್ಮ ಉತ್ತರ ಅಂತ ಹೇಳ್ತೀವಿ ಇಲ್ಲಿ. ಓಕೆ, ಇಲ್ಲಿ ಫ್ರಸ್ಟ್ರೇಷನ್ ಎಕ್ಸ್ಪ್ರೆಸ್ ಮಾಡ್ತಿಲ್ಲ, ನುಂಗ್ತಾ ಇದ್ದಾರೆ, ಅದನ್ನು ಅದನ್ನು ನುಂಗಿ ಬಿಡ್ತಾ ಇದ್ದಾರೆ. ಅದನ್ನು ಎಕ್ಸ್ಪ್ರೆಸ್ ಮಾಡದೇ ಇರೋದನ್ನು ನಾವೇನು ಹೇಳ್ತೀವಿ? ಬೈಟ್ the bullet ಅಂತ ಹೇಳ್ತೀವಿ. ಹಾಗಾಗಿ option B is our answer, to endure a painful or unpleasant situation. Okay, question number fourteen, spills the beans. ಬೀನ್ಸ್ನ ಚೆಲ್ಲಿ ಬಿಡೋದು.
First two fifty fifty options ತೆಗೆದುಬಿಡೋಣ. ನೀವು ಹೀಗೆ ಸಾಲ್ವ್ ಮಾಡಿ, ಈಸಿ ಆಗುತ್ತೆ. ಶೇರ್ಡ್ ರೆಸಿಪಿ ತಪ್ಪಾಗುತ್ತೆ. Drop some beans on the floor ತಪ್ಪಾಗುತ್ತೆ, ಯಾಕಂದರೆ ಇವೆರಡು ಡೈರೆಕ್ಟ್ ಮೀನಿಂಗ್ಸ್ ಅರ್ಥ ಕೊಡೋಂಥ ಎರಡು ವಾಕ್ಯಗಳು, ಹಾಗಾಗಿ ಅವನ್ನ ಎಲಿಮಿನೇಟ್ ಮಾಡ್ಬಿಡೋಣ. ಈಗ ನಮ್ಮ ಹತ್ರ ಇರೋದು made a mess, revealed a secret. Made a mess, beans ಬಿದ್ದಾಗ ಅಲ್ಲೇನು ಮೆಸ್ ಆಗಲ್ಲ, ಮತ್ತು ಅದನ್ನು ಆರಿಸ್ಕೊಂಡ್ಬಿಡ್ಬೋದು. ಬೀನ್ಸ್ ಕಾಳುಗಳದು ಅಲ್ಲೇನು ಹೊಲಸಾಗಲ್ಲ. ಹಾಂ, ಕುದಿಸಿದ ಬೀನ್ಸ್ ಬಿದ್ದರೆ ಹೊಲಸಾಗ್ಬೋದು, ಹಾಗಾಗಿ ಮೇಡ್ ಅ ಮೆಸ್ ಇದು ನಮ್ಮ ಆನ್ಸರ್ ಆಗಲಿಕ್ಕಿಲ್ಲ. Revealed a secret, spills the beans ಅಂದರೆ ಮಾತನ್ನು ಹೊರ ಹಾಕ್ಬಿಡೋದು ಅಂತ ಅರ್ಥ. ಒಬ್ರು ಒಬ್ರು ಹೇಳಿದಂಥ ಮಾತನ್ನು ಮನಸ್ಸಲ್ಲಿ ಇಟ್ಕೊಳ್ದೆ ಅದನ್ನು ಹೊರಗೆ ಹಾಕೋದನ್ನು, ಒಬ್ಬರ ಬಗ್ಗೆ ಗೊತ್ತಿರುವಂಥ ಸತ್ಯವನ್ನು ಹೊರಗೆ ಹಾಕೋದಕ್ಕೆ spills the spills the beans ಅಂತ ಹೇಳ್ತೀವಿ. ಹಾಗಾಗಿ revealed a secret. Option C is our answer, that is revealed a secret. ಕೊನೆಯ ಪ್ರಶ್ನೆ, what is the meaning of catch someone red handed? ಇದಂತೂ ಸರಳವಾಗಿ ನಾವು ಹೇಳ್ತೀವಿ, ಕ್ಯಾಚ್ ಸಮ್ಒನ್ ರೆಡ್ ಹ್ಯಾಂಡೆಡ್, ಯಾರನ್ನೋ ರೆಡ್ ಹ್ಯಾಂಡಾಗಿ ಹಿಡಿಯೋದು ಅಂತ ಕನ್ನಡದಲ್ಲಿ ಕೂಡ ತುಂಬ ಸಲ ಬಳಸ್ಬಿಡ್ತೀವಿ. ಯಾರೋ ತಪ್ಪು ಮಾಡಬೇಕಾದ್ರೆ ಅವ್ರನ್ನ ಡೈರೆಕ್ಟಾಗಿ ಹಿಡಿಯೋದು. ಟು ಹೋಲ್ಡ್ ಸಮ್ಒನ್ಸ್ ಹ್ಯಾಂಡ್, ಮತ್ತು ಅದೇ ಹೇಳಿದ್ನಲ್ಲ ಫಿಫ್ಟಿ ಫಿಫ್ಟಿ ಆಪ್ಷನ್ ಎ ಹೋಗುತ್ತೆ. To lend a helping hand, ಇದು ಕೂಡ ಡೈರೆಕ್ಟಾಗಿ ಬರುತ್ತೆ. ಹಾಗಾಗಿ ಇವೆರಡು ಆಪ್ಷನ್ ಫಿಫ್ಟಿ ಫಿಫ್ಟಿನಲ್ಲಿ ಎ ಮತ್ತು ಸಿ ಡಿ ಹೋಗ್ಬಿಡುತ್ತೆ. To see someone covered in the red paint, ಅದು ಕೂಡ ಡೈರೆಕ್ಟ್ ಮೀನಿಂಗ್ ಇರೋ ಮೀನಿಂಗ್ ಆಗಿರೋದ್ರಿಂದ ಆಪ್ಷನ್ ಬಿ ಕೂಡ ರಾಂಗ್ ಆಗುತ್ತೆ. To catch someone in the act of doing something wrong, ಯಾರೋ ತಪ್ಪು ಮಾಡಬೇಕಾದ್ರೆ ಅವ್ರನ್ನ ಲೈವ್ ಆಗಿ ಹಿಡಿಯೋದನ್ನು ನಾವೇನಂತ ಹೇಳ್ತೀವಿ? Catch someone red handed. Okay, ಹಾಗಾಗಿ ಆಪ್ಷನ್ ಸಿ ನಮ್ಮ ಉತ್ತರ ಆಗುತ್ತೆ friends. Option C is our answer. So ಇದ್ರ ಜೊತೆಗೆ ನಾ ಹದಿನೈದು ಎಕ್ಸಾಂಪಲ್ಸ್ನ ಮತ್ತು idioms ಆ್ಯಂಡ್ phrases solve ಮಾಡೋ ಟ್ರಿಕ್ನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಫಸ್ಟ್ ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೀನಿ. If you are willing to, ನಿಮ್ಗೆ ಇನ್ನೊಂದಷ್ಟು ಇಂಥ ವಿಡಿಯೋಸ್ ಬೇಕು ಅಥವಾ idioms ಆ್ಯಂಡ್ phrases ಮೇಲೆ, ಆ್ಯಂಟೋನಿಮ್ಸ್ ಸೈನೋನಿಮ್ಸ್ ಮೇಲೆ ಅಥವಾ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಮೇಲೆ ಬೇಕಂದರೆ follow for the more. Okay, thank you so much.